ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಎಷ್ಟಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಹಬ್ಬ ಹರಿದಿನಗಳು ಪ್ರಾರಂಭವಾಗ್ತಾ ಇದ್ದಾವೆ. ಯಾಕೆಂದರೆ ಶ್ರಾವಣ ಮಾಸ ಶುರುವಾಗಿದೆ. ನಮ್ಮ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಶ್ರಾವಣ ಮಾಸದ ಸಂದರ್ಭದಲ್ಲಿ ಹಬ್ಬ ಮತ್ತು ಮದುವೆ ಮುಂತಾದ ಕಾರ್ಯಕ್ರಮಗಳು ತುಂಬಾ ಜಾಸ್ತಿ ಆಗ್ತವೆ. ಇಂಥ ಸಂದರ್ಭದಲ್ಲಿ ಬಂಗಾರವನ್ನು ಕೊಳ್ಳುವವರ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಈ ಬಂಗಾರಕ್ಕೆ ಬೇಡಿಕೆ ಜಾಸ್ತಿಯಾಗಿ ಉತ್ಪಾದನೆ ಕಡಿಮೆ ಆದರೆ ಅದರ ಬೆಲೆಗಳು ಕೂಡ ಜಾಸ್ತಿ ಆಗ್ತವೆ. ಹಾಗೆಯೇ ಇವತ್ತಿನ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋಣ. ಹಾಗೆ ನಿನ್ನೆಗೆ ಹೋಲಿಕೆ ಮಾಡಿದ್ರೆ ಎಷ್ಟು ಜಾಸ್ತಿ ಆಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೀವೇನಾದ್ರು ಚಿನ್ನ ಬೆಳ್ಳಿಯನ್ನು ಕೊಂಡ್ಕೋಬೇಕು ಅಂತ ಅಂಗಡಿ ಕಡೆ ಹೋಗೋದಿದ್ರೆ ಅದರ ಬೆಲೆಗಳನ್ನು ತಿಳ್ಕೊಂಡು ಹೋಗೋದು ತುಂಬಾ ಮುಖ್ಯ. ಸ್ನೇಹಿತರೆ, ಈಗ ನಾನು ನಿಮ್ಗೆ ಏನು ಬೆಲೆಗಳನ್ನ ತಿಳಿಸ್ಕೊಡ್ತೀನಿ, ಅದು ಚಿನ್ನದ ಗಟ್ಟಿ ಅಂದರೆ ಶುದ್ಧ ಚಿನ್ನ ಏನು ಬರುತ್ತೆ ಅಂದರೆ ಒಡವೆ ಮಾಡೋದಕ್ಕಿಂತ ಮುಂಚಿನ ಚಿನ್ನ ಏನಿರುತ್ತೆ ಆ ಚಿನ್ನದ ಬೆಲೆಯಾಗಿರುತ್ತೆ. ನೀವು ಅಂಗಡಿನಲ್ಲಿ ಕೊಂಡ್ಕೊಳ್ಳೋದಕ್ಕಿಂತ ಹೋದರೆ ನಿಮಗೆ ಈ ನಾನು ತಿಳಿಸ್ಕೊಡೋ ಬೆಲೆಗಿಂತ ಸ್ವಲ್ಪ ಕಡಿಮೆ ಇರುತ್ತೆ. ಅಂದರೆ ಒಂದು ಗ್ರಾಮಿಗೆ 1,000 ರೂಪಾಯಿ, 800 ರೂಪಾಯಿ ಈ ಥರ ಕಡಿಮೆ ಇರ್ಬೋದು. ಅದು ಅಂಗಡಿಯಿಂದ ಅಂಗಡಿಗೆ ವಿಭಿನ್ನವಾಗಿರುತ್ತೆ. ಆದರೆ ನಿಮಗೆ ಅವರು ಮೇಕಿಂಗ್ ಚಾರ್ಜಸ್ ಅಂತ ಹಾಕ್ತಾರೆ, ಕೂಲಿ ವೇಸ್ಟೇಜ್ ಅಂತ ಏನು ಹೇಳ್ತೀವಿ ಅದನ್ನು ಹಾಕ್ತಾರೆ, ಆ್ಯಡ್ ಮಾಡ್ತಾರೆ. ಅವಾಗ ಏನಾಗುತ್ತೆ, ನಿಮ್ಮ ಒಂದು ಗ್ರಾಮ್ ಚಿನ್ನದ ಬೆಲೆ ಈಗ ನಾನು ಏನು ತಿಳಿಸ್ಕೊಡ್ತೀನೋ ಹತ್ತತ್ರ ಸ್ವಲ್ಪ ಅಲ್ಲಿಗೆ ಬರುತ್ತೆ. ಒಂದು 50, 100, 200 ಹೆಚ್ಚು ಕಡಿಮೆ ಇರ್ಬೋದು. ಇದು ಅಂಗಡಿಯಿಂದ ಅಂಗಡಿಗೆ, ನಗರದಿಂದ ನಗರಕ್ಕೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಸೊ ಒಂದು ಗ್ರಾಮ್ಗೆ ಇಷ್ಟೇ ಬೆಲೆಗೆ ಬಂದು ತಲುಪುತ್ತೆ. ಹಾಗಾದರೆ ಇವತ್ತು ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋಣ. ಸ್ನೇಹಿತರೆ, ಮೊದಲು ನಾವು 24 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋಣ. ಸ್ನೇಹಿತರೆ, ಭಾರತದಲ್ಲಿ 1 ಗ್ರಾಮ್ 24 ಕ್ಯಾರೆಟ್ ಚಿನ್ನದ ಬೆಲೆ 10,135 ರೂಪಾಯಿ ಇದೆ. ಅದೇ 10 ಗ್ರಾಮ್ 24 ಕ್ಯಾರೆಟ್ ಚಿನ್ನಕ್ಕೆ 1,01,350 ರೂಪಾಯಿ ಆಗುತ್ತೆ. ಇನ್ನು 100 ಗ್ರಾಮ್ 24 ಕ್ಯಾರೆಟ್ ಚಿನ್ನಕ್ಕೆ 10,13,500 ರೂಪಾಯಿ ಆಗುತ್ತೆ. ಸ್ನೇಹಿತರೆ, ನಿನ್ನೆಯ ಬೆಲೆಗೆ ಹೋಲಿಕೆ ಮಾಡಿ ನೋಡೋದಾದರೆ ಇಂದು 1 ಗ್ರಾಮ್ 24 ಕ್ಯಾರೆಟ್ ಚಿನ್ನದ ಮೇಲೆ 153 ರೂಪಾಯಿ ಜಾಸ್ತಿಯಾಗಿದೆ. ನಿನ್ನೆ 1 ಗ್ರಾಮ್ಗೆ 9,982 ರೂಪಾಯಿ ಇದ್ದಂಥ ಚಿನ್ನದ ಬೆಲೆ ಇಂದು 10,135 ರೂಪಾಯಿಗೆ ತಲುಪಿದೆ. ಇನ್ನು 22 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋದಾದರೆ ನಿನ್ನೆ 9,150 ರೂಪಾಯಿ ಇದ್ದಂಥ 1 ಗ್ರಾಮ್ 22 ಕ್ಯಾರೆಟ್ ಚಿನ್ನದ ಬೆಲೆ ಇಂದು 9,290 ರೂಪಾಯಿಗೆ ತಲುಪಿದೆ. 1 ಗ್ರಾಮ್ 22 ಕ್ಯಾರೆಟ್ ಚಿನ್ನದ ಮೇಲೆ 140 ರೂಪಾಯಿ ಜಾಸ್ತಿಯಾಗಿದೆ. ಇನ್ನು 10 ಗ್ರಾಮ್ 22 ಕ್ಯಾರೆಟ್ ಚಿನ್ನಕ್ಕೆ 92,900 ರೂಪಾಯಿ ಆಗುತ್ತೆ. ಇನ್ನು 100 ಗ್ರಾಮ್ 22 ಕ್ಯಾರೆಟ್ ಚಿನ್ನಕ್ಕೆ 9,29,000 ರೂಪಾಯಿ ಆಗುತ್ತೆ. ಇನ್ನು 18 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋದಾದರೆ ನಿನ್ನೆ 7,487 ರೂಪಾಯಿ ಇದ್ದಂಥ 18 ಕ್ಯಾರೆಟ್ ಚಿನ್ನದ ಬೆಲೆ ಇಂದು 7,601 ರೂಪಾಯಿಗೆ ತಲುಪಿದೆ. ಇನ್ನು 1 ಗ್ರಾಮ್ 18 ಕ್ಯಾರೆಟ್ ಚಿನ್ನದ ಮೇಲೆ 114 ರೂಪಾಯಿ ಜಾಸ್ತಿಯಾಗಿದೆ.
ಇನ್ನು 10 ಗ್ರಾಮ್ 18 ಕ್ಯಾರೆಟ್ ಚಿನ್ನಕ್ಕೆ 76,010 ರೂಪಾಯಿ ಆದರೆ 100 ಗ್ರಾಮ್ 18 ಕ್ಯಾರೆಟ್ ಚಿನ್ನಕ್ಕೆ 7,60,100 ರೂಪಾಯಿ ಜಾಸ್ತಿ ಆಗುತ್ತೆ. ಇನ್ನು ಭಾರತದಲ್ಲಿ ಬೆಳ್ಳಿಯ ಬೆಲೆ ಎಷ್ಟಿದೆ ಅಂತ ನೋಡೋದಾದರೆ ನಿನ್ನೆ ಇದ್ದಂಥ ಬೆಲೆಗಳು ಹಾಗೆಯೇ ಸ್ಥಿರವಾಗಿ ಉಳಿದಿವೆ. ಅಂದರೆ 1 ಗ್ರಾಮ್ ಬೆಳ್ಳಿಯ ಬೆಲೆ 113 ರೂಪಾಯಿ ಆಗುತ್ತೆ. ಇನ್ನು 10 ಗ್ರಾಮ್ ಬೆಳ್ಳಿಗೆ 1,130 ರೂಪಾಯಿ ಆಗುತ್ತೆ. 100 ಗ್ರಾಮ್ ಬೆಳ್ಳಿಗೆ 11,300 ರೂಪಾಯಿ ಆಗುತ್ತೆ. ಹಾಗೆ 1 kg ಬೆಳ್ಳಿಗೆ 1,13,000 ರೂಪಾಯಿ ಆಗುತ್ತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಭಾರತೀಯ ಮಾರುಕಟ್ಟೆಯಲ್ಲಿನ ಚಿನ್ನ ಮತ್ತು ಬೆಳ್ಳಿಯ ಬೆಲೆಗಳು, ಹಾಗೆ ನಿನ್ನೆಯ ಬೆಲೆಗಳಿಗೂ ಇವತ್ತಿನ ಬೆಲೆಗಳಿಗೂ ಕೂಡ ಇರುವಂತಹ ವ್ಯತ್ಯಾಸಗಳು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೇ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಧನ್ಯವಾದಗಳು.